ಹಾಯ್, ಹಲೋ, ನಮಸ್ಕಾರ.
Welcome back to
Welcome back to our
our YouTube channel.
YouTube channel.
ಈ ಜನುಮವೇ ಆಹ ದೊರಕಿದೆ.
ಎಲ್ಲ ಕಡೆ ಸೂರ್ಯ ಮರ ಆದಷ್ಟು ಒಂದು ಕಡೆ ಬೂರಾಡ್ದ ಹೋಗುತ್ತೆ. ಇವತ್ತು ನಾವು ತೋಟಕ್ಕೆ ಹೋಗ್ತಾ ಇದೀವಿ. ಏನಕ್ಕೆ ಅಂದ್ರೆ ಒಳ್ಳೆ mutton ಸಾಂಬಾರು, ಚಿಕನ್ ಬಿರಿಯಾನಿ ಎಲ್ಲ ಮಾಡ್ಕೊಂಡು ತಿನ್ಕೊಂಡ್ ಬರೋಣ ಅಂತ ಹೊರಟಿದೀವಿ.
ಆಮೇಲೆ
ಅದಕ್ಕೆ ಈಗ ಫಸ್ಟಿಗೆ mutton ತರಕ್ ಹೋಗ್ತಾ ಇದೀವಿ.
blood fry.
ಬನ್ನಿ. Blood fry ಬೇರೆ ಬೇಕಂತೆ ವಂಶಿಗೆ. ಏನ್ ಬೇಕು ವಂಶಿ?
ಏನ್ ಬೇಕು ವಂಶಿ?
Blood fry.
ಅದು ಎಲ್ಲ ತಗೊಂಡು ಬನ್ನಿ. ಈಗ mutton ಯಾವ್ದಿದೆ mutton ನೋಡ್ಕೊಂಡು mutton ಅಂಗಡಿಲಿ ಸಿಗೋಣ. Very good guys, mutton ತಗೊಂಡಾಯ್ತು. Next ಈಗ ಚಿಕನ್ ತಗೊಳಕ್ ಏನ್ ತಗೋಣ ವಂಶಿ?
Chicken.
Real ಇರೋ ಬಿಗ್ ಬಾಸ್. ಎಲ್ಲ ಐಟಮ್ ತಗೊಂಡಾಯ್ತು. ಈಗ ಸೀದಾ ತೋಟದ ಕಡೆ ಹೋಗ್ತಾ ಇದೀವಿ. ಗೈಸ್, ತೋಟಕ್ಕೆ ಎಂಟ್ರಿ ಆದ್ವಿ. ಈಗೆಲ್ಲ ಹೋಗಿ ತರಕಾರಿಗಳನ್ನೆಲ್ಲ ಹೆಚ್ಕೊಂಡು ಬೇಗ ಅಡುಗೆ ಸ್ಟಾರ್ಟ್ ಮಾಡಿ ಮಧ್ಯಾಹ್ನದೊಳಗೆ ಊಟ ಮಾಡ್ಬಿಡ್ಬೇಕು. ಇದೆ ನೋಡಿ ನಮ್ಮ ಫಾರ್ಮ್ ಹೌಸ್ ಇದು. ಲವ್ ವಿಡಿಯೋ.
ನಿಂಬೆಹಣ್ಣು.
ಫಸ್ಟಿಗೆ ನಾವು mutton ರೆಡಿ ಮಾಡ್ತಾ ಇದೀವಿ. ಬರೀ mutton ವಿಷಲ್ಗೆ ಹಾಕ್ಬಿಡೋಣ. ಎಣ್ಣೆ ಕೊಡು.
ಆಗುತ್ತೆ ಹೋಗಿದ್ರೆ ವಿಷ ಆಗುತ್ತೆ ಅದೆಲ್ಲ ಮುರಿಬೇಡ. ನೋಡಿ, ಅದೆಲ್ಲ ಹಾಕತ್ತಲ್ಲ ಗಾಳಿಗೆ.
ನೋಡಿ ಫ್ರೆಂಡ್ಸ್, ಇಲ್ಲಿ ಬಿರಿಯಾನಿ ಆಗ್ತಾ ಇದೆ, ಬಿರಿಯಾನಿಗೆ ರೈಸ್ ರೆಡಿ ಆಗ್ತಾ ಇದೆ. ಇಲ್ಲಿ ವಿಶ್ವಾಸ್ ಬೆಳಗೆರೆ ಅವರು ಪೆಪ್ಪರ್ ಡ್ರೈ ರೆಡಿ ಮಾಡ್ತವ್ರೆ. ಧನುಷ್ ಅವರು ಬಾಳೆ ಎಲೆ ತರಕ್ ಹೋಗಿದ್ದಾರೆ. ಬಿರಿಯಾನಿ ಸ್ಪೆಷಲಿಸ್ಟ್ ಅಭಿ ಅವರು ಹೈದರಾಬಾದಿ ಬಿರಿಯಾನಿ ಮಾಡಿದ್ದಾರೆ.
ರೆಡಿ ಆಗ್ತಾ ಇದೆ. ಒಬ್ರು ಹತ್ರ ಕ್ಲೋಸ್ ಅಪ್ ಅಲ್ವಾ? ಒಳ್ಳೆ mutton chops ready ಆಗ್ತಾ ಇದೆ. mutton ಸಾಂಬಾರಿಗೆ mutton ಎತ್ತಿಟ್ಕೊಂಡ್ಬಿಟ್ಟಿದ್ವಿ. ಇದರಲ್ಲಿ ಸಾಂಬಾರು, ಇದರಲ್ಲಿ ಚಾಪ್ಸು.
ಇಲ್ಲಿ ಬಂದು ಅವತರ ಆಡ್ಬೋಗ್ತಾನಪ್ಪ.
mutton chops ready ಆಯಿತು. ಈಗ next mutton sambar.
ಇದು 10 ವರ್ಷ ರೆಡಿ ಐತೆ. ಇಲ್ಲಿ ಹಾಕನ ಬ್ರೋ ಇದು?
Chops ready bro.
Bro ಇದು ಹಾಕನ?
ಹಾಂ, ಅರ್ಧ ಬ್ರೋ, ಅದನ್ನ ಎದ್ಬೇಡ, ಹಂಗೆ ಹಾಕು.
ಅಷ್ಟು ಜಾಸ್ತಿ ಐತೆ, ಕೊಡಿ ಇಲ್ಲಿ ಹಾಕ್ತೀನಿ.
ಅರ್ಧ ಹಾಕು, ಅರ್ಧ ಹಾಕು.
ಸಾಕು ಸಾಕು ಬಿಡು. ನಿಂಗೆ ಎತ್ಬೇಡ ಅಂತ ಹೇಳಿದ್ಕಂಡ.
ಸಾಕು ಬಿಡು, ಸಾಕು ಬಿಡು.
ಅಲ್ಲಿ ಸಾಕ. ಅಂಶಿ ತಿನ್ಬೇಡ ಬಿಡ, ಚಿಕನ್ ತಿನ್ನಷ್ಟೇ.
ಡೆಡ್ ಆಗ್ಬಿಟ್ಟದ.
ಹ್ಞೂ, ಅದು ನೀನು ಯಾಕೆ ಇವಾಗ?
ನೀನು ಹಾಕು, ಈಗ ನೀನು ಹಾಕು.
ಮೊಸರು ತಗೊಂಡ್ರಮ್ಮ? ಹ್ಞೂ,
ನೀರ್ ಹಾಕ್ತೀನಿ.
ಬೇಡ ಬೇಡ, ಇಲ್ಲ ಚೂರು ತುದಿ ಕೊಯ್ಬೇಕಂಡ್ಲ ಅಲ್ಲಿ, ಹಿಡ್ಕೊಳ್ಳ ಅಲ್ಲಿ.
ಜಾಸ್ತಿ ಕೊಯ್ದ ಏನ್ ಮಾಡ್ತೀಯ?
ಎಷ್ಟು ಹಾಕಲ್ಲ ಬಿಡವೇ.
ಅಷ್ಟು ಹಾಕು, ಕುಡ್ದೋಗ್ತಾರತ್ತಾಗೆ.
ಹ್ಞೂ, ಅಷ್ಟು ಹಾಕು.
ಬರೀ ಮೊಸರು ಇದ್ರೆ ಕುಡಿಬೋದು ಕಳ್ಳ.
ಅದು ಮೊಸರು ಬಜ್ಜಿ ಅದರಲ್ಲೇ ಜಾಸ್ತಿ ಆಗಕ್ಕೆ ಹಾಕೋಣ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಆಗಿದೆ ದಮ್.
ಯಾಕೆ ಬ್ರೋ ಕೈ ಮೇಲೆ ಆಚೆನಾ?
ಹತ್ರಕ್ಕೆ ಹೋಗೋ.
ಇವತ್ತಿನ ಮೈನ್ ಡಿಶ್ಗಳು ಬಿರಿಯಾನಿ ರೆಡಿಯಾಗಿದೆ, basmati rice biryani. Next mutton chops, mutton chops.
Chicken
ಈ ಕಡೆ ಬಾ, ಈ ಕಡೆ ಚಿಕನ್ ಡ್ರೈ, ಮತ್ತೆ ಸ್ವಲ್ಪ ಗೀ ರೈಸು, ನಂತರ ಇಲ್ಲಿ mutton ಸಾಂಬಾರು. ಇಷ್ಟು ಐಟಮ್ಸು ಈಗ ನಾವು ಬ್ಯಾಟಿಂಗ್ ಮಾಡ್ತೀವಿ. ತೋರಿಸ್ಬಿಡು ಒಂದ್ಸಲ.
ಬಜ್ಜಿ, ಮೊಸರು ಬಜ್ಜಿ, ಒಂದು ಮೊಸರು ಬಜ್ಜಿ.
ಅಲ್ಲಿಂದ ಜನಗಳನ್ನ ಎತ್ಬಿಡು. Chicken dry, biryani, mutton sambar, mutton chops ಇವತ್ತಿನ ಐಟಮ್ಸ್ಗಳಿವು.
ತಿನ್ನು ಆಮೇಲೆ ಅದ.
ಸಖತ್ತಾಗಿದೆ ಅಡುಗೆ. ನಿಮಗೂ ಏನಾದ್ರು ತಿನ್ನಂತ ಆಸೆ ಇದ್ರೆ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮನ್ನು ಕರ್ಕೊಂಬಂದು ತಿನ್ನಿಸ್ತೀವಿ. ಮೊಸರು ಬಜ್ಜಿ ಕೂಡ ಇದೆ. ಇನ್ನೊಂದು ಎರಡು ಮಾಡ್ತಿದ್ದೆ. ಮೊಸರು ಬಜ್ಜಿನ ಬಿರಿಯಾನಿ ಮೇಲೆ ಈ ಥರ ಸ್ವಲ್ಪ ಹಾಕೊಂಡ್ಬಿಡ್ಬೇಕು. ಎಲ್ಲರಿಗೂ ಹೆಂಗಿದೆ ಅಡಿಗೆ ಕೇಳು.
ಹೆಂಗಿದೆ ಊಟ?
Super good super madam, super bro. Taste ಮಾಡಿ ಹೇಳಿ ಬ್ರೋ, ಹೆಂಗಿದೆ?
ಸೂಪರ್.
ಖುಷಿ ಹೆಂಗಿತ್ತಮ್ಮ?
ಸೂಪರ್.